ಈ ಇಪ್ಪತ್ತು ಐದು ಹಳ್ಳಿಗೆ ಒಡೆಯನಾದ ಈ ಶ್ರೀಮಂತ ತ್ರಿಲನ ಗುಡಿಗೆ ಇಡೀ ಗಗನವೇ ಕಡೆ ಕಡೆ ನಡಿಗೆ ಹೋಗ್ತಿರುವಾಗ ಈ ಊರ ಬಡ ಭಿಕಾರಿ ನನ್ನ ಮಕ್ಕಳಿಗೆ ಅವಗತಿ. ಏ ಸೂರ್ಯ, ಮೂವತ್ತು ವರ್ಷಗಳ ಹಿಂದೆ ನರ್ಸಾಪುರದ ನರಸೇನನ್ನು ನಾನೇ ಕೊಲೆ ಮಾಡಿದ್ದು. ಅದನ್ನು ಕಣ್ಣಾರೆ ಕಂಡ ನಿನ್ನ ತಂದೆ ಸಾಕ್ಷಿಗಳನ್ನು ಮುಂದೆ ಬಂದಾಗ ನಿನ್ನ ತಂದೆಯ ಮುಖಕ್ಕೆ ಎಸೆಟ್ಟು ಹಾಕಿ ನಿನ್ನ ತಾಯಿಯನ್ನು ಶೀಲಗಳಿಸಿ ನಂತರ ನಿನ್ನ ತಂದೆ ತಾಯಿಯನ್ನು ಕೊಲೆ ಮಾಡಿ ಬೀಸಾಕಿ ಬಿಟ್ಟೆ. ನಿನ್ನ ತಂದೆ ತಾಯಿಯನ್ನು ಕೊಲೆ ಮಾಡಿದ ವಿಷಯ ಆ ಪೂಜಾರಿ ಸಿದ್ದರಾಮನಿಗೆ ಮಾತ್ರ ಗೊತ್ತು. ಅವನು ಬಿಟ್ಟರೆ ಮತ್ತಾರಿಗೂ ಗೊತ್ತಿಲ್ಲ ಈ ಊರಲ್ಲಿ. ಅಂದಿನಿಂದ ಇಂದಿನವರೆಗೂ ಆ ಸಿದ್ದರಾಮನ ಸುಳಿವೇ ಸಿಗ್ತಿಲ್ಲ. ಒಂದು ವೇಳೆ ಅವನೇನಾದರೂ ಸಿಗ್ತಾರೆ, ಅವನನ್ನು ಕೂಡ ಕೈಲಾಸಕ್ಕೆ ಪಾರ್ಸಲ್ ಮಾಡಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ.
ಅಣ್ಣ
ಯಾಕೆ ತಂಗಿ ಕೋಪದಲ್ಲಿ ಬಂದಂತೆ ಕಾಣ್ತಿದೆ? ಯಾಕೆ, ಏನಾಯ್ತಮ್ಮ?
ಅಣ್ಣ, ಈ ಊರಲ್ಲಿ ಒಂದು ಕಾಗೆ ಗೂಡು ಕಟ್ಟಬೇಕಾದ್ರೂ ನಮ್ ಪರ್ಮಿಷನ್ ಇಲ್ಲದೆ ಯಾತ್ರಾನೂ ಸುಳಿಬಾರ್ದು. ಅಂತದ್ರಲ್ಲಿ ಈ ನಿನ್ನ ತಂಗಿಯ ಮಾನ ಮರ್ಯಾದೆ ಎಲ್ಲ ಹಾಳಾಗೋಯ್ತಣ್ಣ.
ಲೇ ಜಗಪತಿ, ನನ್ನ ತಂಗಿ ಹೇಳಿದ್ರ ಮಾತು ಸತ್ಯವೇ ಕತ್ತೆ.
ದಣ್ಯಾರ, ಅಮ್ಮವ್ರು ಹೇಳೋ ಮಾತು ನೂರಕ್ ನೂರು ಕರೆನೇ ಐತ್ರಿ ದಣ್ಯಾರ.
ಏಯ್ ಕುಳ್ಳ ನನ್ನ ಮಗನೇ, ಏನಾಯ್ತಂತ ಬಿಡಿಸಿ ಹೇಳು. ಇಲ್ಲದಿದ್ದರೆ ನಿನ್ನ ಜಾಡಿಸುವದ್ದು ನಿನ್ನ ಬಾಯಲ್ಲಿರುವ ಅಲ್ಲನ್ನು ಕಳಿಬಿಟ್ಟೆ ಮಗನೇ.
ಅಣ್ಣ, ಇವನ್ ಮೇಲೆ ಯಾಕೆ ದರ್ಪ ತೋರ್ತೀಯ? ಇದೇ ದರ್ಪಣ ಹೋಗಿ ಆ ತಿರ್ಕನ್ ಮೇಲೆ ತೋರ್ಸು. ಅವಾಗ ಈ ನಿನ್ನ ತಂಗಿ ಮನಸ್ಸಿಗೆ ಶಾಂತಿ ಆಗೋದು.
ತಿರಕ ಯಾರಮ್ಮ ತಿರಕ? ಅವನು ಯಾರೆಂದು ನೀನು ಬಾಯಿ ಬಿಟ್ಟು ಹೇಳು. ಅವನನ್ನು ದರ ದರನೆ ಎಳುತ್ತರೆಂದು ಅವನ ಮೈ ಚರ್ಮವನ್ನು ಸುಲಿದು ನೀನು ಮೆಟ್ಟುವ ಮೆಟ್ಟನಾಗಿ ಮಾಡುತ್ತೇನೆ. ಹೇಳು ತಂಗಿ, ಆ ತಿರಕ ಯಾರೆಂದು.
ದಣ್ಯಾರ, ಅಮ್ಮವರು ನಾವು ದೇವಸ್ಥಾನಕ್ಕೆ ಹೋಗಿದ್ದೀವ್ರ, ಅಲ್ಲಿಗ ಆ ನನ್ನ ಮಗ ಸೂರ್ಯ ಬಂದಿದ್ರಿ ಅಪ್ಪ.
ಏನು ಮಾಡಿದರೆ ಬಡ ಭಿಕಾರಿ ನಿನ್ನ ಮಗ ಸೂರ್ಯ?
ಲೇ ತಮ್ಮ ಸೂರ್ಯ, ನಮ್ ಪ್ರಿಯಾಂಕಮ್ಮ ಅವರು ದೇವರಿಗೆ ಬರಕತ್ತಾರ, ಸ್ವಲ್ಪ ದಾರಿ ಬಿಡ ಅಂತ ನೋಡಪ್ಪ. ಅವಾಗ ನನ್ನ ಮಗ ಎಲ್ಲ ಗೊತ್ತೇನ್ರಿ, ಆ ನಿಮ್ಮ ಥ್ರಿಲ್ಲರ್ ಸಾವುಕಾರ ತಂಗಿ ಆದ್ರೇನು, ನಿಮ್ಮ ಮಗಳಾದ್ರೇನು, ನನ್ನೇ ಮಾಡ್ತಾಳ. ಆಕಿನ ಅಲ್ಲೇ ಸರ್ ನಿಂದ್ರ ನೋಡ್ರಿ.
ಏನು ನನ್ನ ತಂಗಿಗೆ ಹೀಗೆ ಬೌಳಿದ್ರ? ತಿನ್ನಲಿಕ್ಕೆ ಒಪ್ಪತ್ತಿನ ಕೂಳ್ಸ ಗತಿಯಿಲ್ಲದ ತಿರುಗುವ ನಾಯಿ ನನಗೆ ಅವಮಾನದ ಮಾತುಗಳಿದ್ರೆ
ದಣರ, ನಿನ್ನೂ ಬಹಳ ಅಂದಿನ್ರಿ. ಆ ಸಾವುಕಾರ ಆ ನಿಮ್ಮ ಸಾವುಕಾರ ಅಯೋಗ್ಯ ನನ್ನ ಮಗ, ಕತ್ತಿಲ ನನ್ನ ಮಗ, ಲಪಂಗ ನನ್ನ ಮಗ, ಬೇವರ್ಸಿ ನನ್ನ ಮಗ, ಕತ್ತಿಲ ಕತ್ರಿ ಕತ್ರಿ ನಾಯಿ.
ಏನು ನನಗೆ ಈ ರೀತಿ ಅವಮಾನದ ಮಾತುಗಳಿದ್ರೆ ಬೇಕಾದ್ರೆ
ಇಲ್ಲ ಅಲ್ರಿ ದಣರ, ಇನ್ನು ಬಹಳ ಅಂದ. ನಮ್ಮ ಪ್ರಿಯಾಂಕಮ್ಮ ಅವ್ರನ್ನ ತೆಕ್ಕಾಗಿಡ್ಕೊಂಡ ಹಂಗ ಗಲ್ಕ ಮುದ್ದು ಕೊಟ್ಟಿನ್ರಿ ಅಪ್ಪ, ಮುದ್ದು ಕೊಟ್ಟ.
ಲೇ, ಅದು ಏನ್ ಹೇಳ್ತಿರುವೆ ತಿಳಿಸಿಯ ನನ್ನ ಮಗನೇ?
ಯಪ್ಪ, ಬಾಯಿಗೆ ಜೊಲ್ಲ ಎರಡನಿ ತಟ ತಟ ಅಂತ ಇಳಿದು ಬಿಡ್ತ್ರಿ ಯಪ್ಪ.
ಅಣ್ಣ, ಈ ನಿನ್ನ ತಂಗಿ ಊರಲ್ಲಿ ತಲೆ ಎತ್ಕೊಂಡು ಮೆರಿಬೇಕಾದ್ರೆ ಆ ತಿರುಕನ ಮೈ ಚರ್ಮವನ್ನು ಸುಲಿದಾಗ್ಲೇ ನನ್ನ ಆತ್ಮಕ್ಕೆ ಶಾಂತಿ. ಮೊದಲ ಕೆಲಸನ ಮಾಡು. ಅಲ್ಲಿವರು ನನ್ನ ಮನಸ್ಸಿಗೆ ನೆಮ್ಮದಿನೇ ಇಲ್ಲ ಅಣ್ಣ.
ಲೇ ಸೂರ್ಯ, ಮುಗೀತು ಮಗನೇ ನಿನ್ನ ಕಥೆ. ಎಂಜಲ ತಿಂದು ಬದುಕುತ್ತಿರುವ ನಿನಗೆ ಇಷ್ಟು ಕೊಪ್ಪಿರಬೇಕಾದರೆ ಸುತ್ತು ಇಪ್ಪತ್ತೈದು ಹಳ್ಳಿಗೆ ದೊಡ್ಡ ಜಮೀನ್ದಾರನಾಗಿರುವ ನನಗಿನ್ನೆಷ್ಟು ಮಾಡೋದು? ಆದಷ್ಟು ಬೇಗ ನೀನು ಆ ಕುರಿ ಆಗಲೇಬೇಕು. ಅಂದಾಗಲೇ ನನ್ನ ಮನಸ್ಸಿಗೆ ಶಾಂತಿ.
ಮತ್ತೇನು ದಣಿಕರೆ, ಏನು ಸೀರಿಯಸ್ ಆಗಿ ಮಾತನಾಡುತ್ತಿರುವಲ್ಲ, ಏನದು?
ಬನ್ನಿ ಕಿಲಾರ್, ಬನ್ನಿ. ಆ ಶಿವನ ತಮ್ಮ ಸೂರ್ಯ ನನ್ನ ತಂಗಿಗೆ ಬಾಯಿಗೆ ಬಂದ ಬಗಳಿ ಹೋಗಿದ್ದಾನೆ. ಅವನನ್ನು ಸುಮ್ಮನೆ ಬಿಟ್ಟರೆ ನಮ್ಮ ದಾರಿಗೆ ಅಡ್ಡ ಬಂದೇ ಬರುತ್ತಾನೆ. ಅದಕ್ಕೆ ಆ ಮಗನನ್ನು ಕೈ ಕಾಲನ್ನು ಕತ್ತರಿಸಾಕಬೇಕು.
ಏನು, ಈ ಭೂಮಂಡಲವನ್ನು ಸುಟ್ಟು ಭಸ್ಮ ಮಾಡುವ ಗಂಡು ನಾವಿಬ್ಬರಿರುವಾಗ ಹೀಗೆ ಬಗುಳಿವಾಗಿದ್ದಾನೆ ಆ ಭಿಕಾರಿ.
ಅಷ್ಟೇ ಅಲ್ಲ ಕಿಲ್ಲರ್, ನನ್ನ ಕೈ ಹಿಡಿದು ಅವಮಾನ ಮಾಡಿ ಹೋಗಿದ್ದಾನೆ ಆ ರಾಸ್ಕಲ್.
ಹೇಳಿದ್ಯಾ ಕಿಲಾರ್ ಈ ಮಾತನ್ನು? ನಾನು ಕಾಲಿಟ್ಟರೆ ಅದು ಬರಡು ಭೂಮಿ ಸಹ ಇದ್ದರೆ ಅದು ಬೆಳೆಯನ್ನು ಬೆಳೆಯುತ್ತಿದೆ ಅಂದಾಗ ನನ್ನ ಬಗ್ಗೆ ಇಲ್ಲ ಸಲ್ಲದ ಮಾತುಗಳನ್ನು ಆಡಿ ಹೋಗಿದನೆಂದರೆ ಇಡೀ ಕಾರಣಕ್ಕೆ ಬೆಂಕಿ ಹತ್ತಿ ತಗ ತಗಲೆ ಉರಿದೋಗೆ. ಕಿಲಾರ್, ಆದಷ್ಟು ಬೇಗ ಇದಕ್ಕೊಂದು ತಕ್ಕ ಉಪಾಯ ಹುಡುಕಲೇಬೇಕು.
ಧಣಿಕೆರೆ, ನೀನೇನು ಇದರ ಬಗ್ಗೆ ಚಿಂತಿಸಬೇಡ. ನನ್ನ ಕ್ಲೋಸ್ ಫ್ರೆಂಡು ತಣವರ್ಲಾಲ್ ಅಂತ ಇದ್ದಾನೆ. ಅವನಿಗೆ ಕಣ್ಣು ಮುಚ್ಚಿ ಐವತ್ತು ಸಾವಿರ ಹಣ ಕೊಟ್ರೆ ಸಾಕು, ಆ ಸೂರ್ಯನ ಅಂತ್ಯಕ್ರಿಯೆ ಮುಗಿತಂದು ತಿಳಿ. ನೀನೇನು ಇದರ ಬಗ್ಗೆ ಚಿಂತಿಸಬೇಡ ದಣಿ, ಚಿಂತಿಸಬೇಡ.
ಮಿಸ್ಟರ್ ಕಿಲ್ಲರ್, ಈ ಕಾರ್ಯವನ್ನು ಆದಷ್ಟು ಮುಗಿಸಲೇಬೇಕು. ಎಲ್ಲಿರುವನು ನಿನ್ನ ಗೆಳೆಯ ತನ್ವರ್ಲಾಲ್? ಆದಷ್ಟು ಬೇಗ ಅವನನ್ನು ಕರೆಸಿ ಬಿಡು. ಅವನಿಂದಲೇ ಈ ಕಾರ್ಯವನ್ನು ಮುಗಿಸಿ ಬಿಡೋಣ. ಜಗಪತಿ,
ಹೇಳ್ರಿ ದಣ್ಯಾರ.
ಒಳಗಡೆ ಹೋಗಿ ಹಣದ ಸೂಟ್ಕೇಸನ್ನು ತೆಗೆದುಕೊಂಡು ಬಾ.
ಆ ಹಿಂಗ ಹಿಂಗ್ ಬಂದ್ಬಿಡ್ತಾರೆ
ಕಿಲಾರ್, ತೆಗೆದುಕೋ ಈ ಹಣವನ್ನು. ಆದಷ್ಟು ಬೇಗ ಈ ಹಣವನ್ನು ತನ್ವರ್ಲಾಲ್ಗೆ ಒಪ್ಪಿಸಿ ಈ ಕೆಲಸವನ್ನು ಬೇಗ ಮುಗಿಸಲು ಹೇಳಿ ಬಾ.
ಆಯ್ತು ದಣಿಕರೇ, ನಾನಿನ್ನು ಬರುತ್ತೇನೆ.
ಪ್ರಿಯಾಂಕಾ, ನೀನು ಒಳಗಡೆ ನಡಮ್ಮ.
ಆಯ್ತಣ್ಣ.
ಸೂರ್ಯ, ಮುತ್ತಿನಲ್ಲಿ ಅಡಗಿದ್ದ ಕಾಳಿಂಗ ಸರ್ಪದ ಎಳೆ ತಿಳಿದು ನನ್ನನ್ನು ರೊಚ್ಚಿಗೆ ಎಬ್ಬಿಸಿದ ಅಂದ ಮೇಲೆ ಮುಗಿಯಿತು ಮಗನೇ ನಿನ್ನ ಕತೆ.
ದಣ್ಯಾರ. ಒಳಗೆ ಡಮ್ಮು ಕಾಲೆಲ್ಲ ಬಂದಕೈತ ನೆನ್ರಿ.
ಲೇ ಜಗಪತಿ, ಈಗಲೇ ಅವರನ್ನು ಸಾಯಿಸಿದರೆ ಈ ನಾಟಕ ಇಲ್ಲಿಗೆ ಮುಗುವುದಿಲ್ಲ. ಅವನು ಇದ್ದು ಸತ್ತಂತ ಬದುಕಬೇಕು. ಹಾಗೆ ಮಾಡೋಣ. ನಡೆ ನಡೆ, ಫ್ಯಾಕ್ಟ್ರಿ ಕಡೆ ಹೋಗಿ ಬರ್ಬೇಕು.
ಹೋಗ್ರಿ ಮಕ್ಕಳ, ಹೋಗ್ರಿ. ನಿಮ್ಮ ನಿಮ್ಮ ಒಳಗೆ ಬೆಂಕಿ ಹತ್ತಿ ಅದ ಬೆಂಕಿ ಬೆಳಕಿನಾಗ ನನ್ನ ಮನೆ ನಾನು ಕಾಣಲಿಲ್ಲ. ನನ್ನ ಹೆಸರು ಜಗ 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 ಆಡಿಸುವ ಜಗಪತಿ ಅಲ್ಲ. ಬರ್ತೀನಿ.